ಸಿರವಾರ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ರಚನೆ ಕೆಆರ್ಎಸ್ ರಾಜ್ಯಾಧ್ಯಕ್ಷ ಎಚ್ ಬಿ ಪೂಜಾರಿ ಹೇಳಿಕೆ. ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಸುದ್ದಿಗೋಷ್ಠಿ ಮುಖಾಂತರ ಮಾತನಾಡಿದ ಕೆಆರ್ಎಸ್ ರಾಜ್ಯಾಧ್ಯಕ್ಷ ಎಚ್ ಬಿ ಪೂಜಾರಿ ಅವರು, ಪಟ್ಟಣ ಹಾಗೂ ತಾಲೂಕು ಅಭಿವೃದ್ಧಿಯಾಗಬೇಕು, ಅಭಿವೃದ್ಧಿಯಲ್ಲಿ ಬಹಳ ಹಿಂದುಳಿದಿದೆ. ಅದಕ್ಕಾಗಿ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಸಂಘಟನೆ, ಕರವೇ ಸಂಘಟನೆ, ಇನ್ನೂ ಹಲ ಸಂಘಟನೆಗಳು ಒಳಗೊಂಡಂತೆ ಸಿರವಾರ ತಾಲೂಕು ಹೋರಾಟ ಸಮಿತಿ ರಚನೆ ಮಾಡಲಾಗಿದ್ದು, ಈ ಸಮಿತಿಯಿಂದ ಇದೇ ತಿಂಗಳ ನಾಲ್ಕನೇ ತಾರೀಕಿನಂದು ತಹಸೀಲ್ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಎಲ್ಲಾ ಸಂಘ ಅಧ್ಯಕ್ಷರು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಮುಂದಿನ ದಿನದಲ್ಲಿ ದೇವದುರ್ಗ ರಸ್ತೆಯು ಐವತ್ತು ಫೀಟ್ ಕಾಮಗಾರಿ ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುವುದರಲ್ಲಿ ಸಂದೇಹವಿಲ್ಲ ಎಂದು ಕೆಆರ್ಎಸ್ ರಾಜ್ಯಾಧ್ಯಕ್ಷ ಎಚ್ ಬಿ ಪೂಜಾರಿ ಹೇಳಿಕೆ.
ಇವತ್ತು ಒಂದು ನಿರ್ಣಯನ ತೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಇಲ್ಲಿ ಸಿರಿವಾರದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ಸಿರಿವಾರ ಪಟ್ಟಣದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ತಾಲೂಕಿನಲ್ಲಿ ಕೂಡ ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಂದು ವೇದಿಕೆಯನ್ನು ನಾವು ರಚನೆ ಮಾಡಿದ್ದೀವಿ ಇವತ್ತು ಎಲ್ಲ ಸಂಘಟನೆಯ ಒಳಗೊಂಡು ಸಿರಿವಾರ ತಾಲೂಕಾ ಅಭಿವೃದ್ಧಿ ಹೋರಾಟ ಸಮಿತಿ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಆ ಸಮಿತಿ <clears throat> ವತಿಯಿಂದ ನಾಲ್ಕನೇ ತಾರೀಕು ಸಿರಿವಾರ ತಾಲೂಕಾ ಅಥವಾ ತಹಸೀಲ್ ಕಚೇರಿ ಮುಂದುಗಡೆ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಆ ಧರಣಿ ಸತ್ಯಾಗ್ರಹದಲ್ಲಿ ಪ್ರಮುಖವಾದಂಥ ಬೇಡಿಕೆಗಳು ಏನು, ಸಿರಿವಾರ ಪಟ್ಟಣದಲ್ಲಿ ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ K R D C L ಒಂದು ಡಿಪಾರ್ಟ್ಮೆಂಟ್ ಏನಿದೆ ಅದರ ಒಂದು ವತಿಯಿಂದ ಬಸವೇಶ್ವರ ಸರ್ಕಲ್ನಿಂದ ನಾಗಡದಿನ್ನಿವರೆಗೆ ಐನೂರು ಮೀಟ್ರಿನ ಅವ್ರ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಅವರೇನು ಒಂದು ಕ್ರಿಯೋಜನೆ ರೆಡಿ ಮಾಡಿದ್ದಾರೆ, ಆ ಪ್ರಕಾರನೇ ರಸ್ತೆ ನಿರ್ಮಾಣ ಮಾಡಬೇಕಂತಕ್ಕಂಥದ್ದು ಪ್ರಮುಖ ಬೇಡಿಕೆ. ಎರಡು ಸಾವಿರದ ಇಪ್ಪತ್ತೈದರಂದು K R D C L ಅಧಿಕಾರಿಗಳು ಪಟ್ಟಣ ಪಂಚಾಯತಿಗೊಂದು ಪತ್ರ ಬರೀತಾರೆ. ಈಗೇನು ಕೆ ಆರ್ ಡಿ ಸಿ ಎಲ್ಲಿಂದ ಅಭಿವೃದ್ಧಿಪಡಿಸ್ತಕ್ಕಂಥ ರಸ್ತೆ ಏನಿದೆ, ರಾ ರಾಜ್ಯ ಹೆದ್ದಾರಿ ಅರವತ್ತೊಂದು ಏನಿದೆ, ಅದನ್ನು ನಾವು ನಿರ್ಮಾಣ ಮಾಡಬೇಕಂದ್ರೆ ರಸ್ತೆ ಮಧ್ಯದಲ್ಲಿಂದ ಎರಡು ಭಾಗ ಐವತ್ತು ಫೀಟು ಅಗಲೀಕರಣ ಮಾಡಬೇಕು. ಆ ಪಕ್ಕದಲ್ಲಿ ಬಂದಂಥ ಎಲ್ಲ ಈ ಕಟ್ಟಡಗಳನ್ನು ತೆರವುಗೊಳಿಸ್ಬೇಕಂತಕ್ಕಂಥ ಒಂದು ಪತ್ರನ ಬರೀತಾರೆ. ಆದರೆ ಒಂದು ಸ್ಪಷ್ಟ, ಅಧಿಕಾರಿಗಳು K R D C L ಅಧಿಕಾರಿಗಳು ಏನು ಒಂದು ನಿರ್ಣಯ ಮಾಡಿದರು, ಆ ಪ್ರಕಾರ ಇವತ್ತು ರಸ್ತೆ ನಡೀತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿನ ಸಿರಿವಾರ ನಾಗರಿಕರ ಮತ್ತು ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತರ ಪ್ರಮುಖ ಬೇಡಿಕೆ ಆಗಿದೆ. ಹಾಗಾಗಿ ಏನು ಎರಡೂ ಕಡೆ ಐವತ್ತು ಫೀಟ್ ಏನು ರಸ್ತೆ ತೆರವುಗೊಳಿಸಿದ್ದಾರೆ, ಆ ಪ್ರಕಾರನೇ ರಸ್ತೆ ನಿರ್ಮಾಣ ಆಗಬೇಕಂತಕ್ಕಂಥದ್ದು ನಮ್ಮ ಒಂದು ಹೋರಾಟ ಸಮಿತಿಯ ಮುಖ್ಯ ಹಕ್ಕೊತ್ತಾಯ ಆಗಿದೆ. ಏನು K R D C L ಅಧಿಕಾರಿಗಳು ಏನು ಐವತ್ತು ಫೀಟಿಗೆ ಏನು ರಸ್ತೆಯನ್ನು ಮಾಡಬೇಕು, ಐವತ್ತು ಫೀಟ್ ಬಿಟ್ಟು ಅವರು ಮೂವತ್ತು ಫೀಟಿಗೆ ರಸ್ತೆ ಮಾಡ್ತಾರ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ಒಂದು ಕಡೆ ಮೂವತ್ತು ಫೀಟು, ಇನ್ನೊಂದು ಕಡೆ ಇಪ್ಪತ್ತೈದು ಫೀಟು, ಈ ರೀತಿ ಎಲ್ಲೆಲ್ಲಿ ತಮಗೆ ಇಷ್ಟ ಬಂದಷ್ಟು ರಸ್ತೆಯನ್ನು ಮಾಡ್ತಕ್ಕಂಥದ್ದು ನಡೆದಿದೆ. ಹಾಗಾಗಿ ತಕ್ಷಣ ಏನು ರಸ್ತೆ ನಿರ್ಮಾಣದ ಕಾಮಗಾರಿ ನಿಲ್ಲಿಸ್ಬೇಕಂತಕ್ಕಂಥದ್ದು ನಮ್ಮ ಪ್ರಮುಖ ಒತ್ತಾಯ. ಆ ಒತ್ತಾಯನ ಇಟ್ಕೊ ಆ ಒಂದು ಬೇಡಿಕೆ ಇಟ್ಕೊಂಡು ನಾವು ನಾಲ್ಕನೇ ತಾರೀಕು ಹೋರಾಟ ಸಮಿತಿ ವತಿಯಿಂದ ಒಂದು ಹೋರಾಟ ಮಾಡ್ತಾ ಇದ್ದೇವೆ.
ಈಗಾಗಲೇ ಎಲ್ಲ ಸವಿವರವಾಗಿ ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಬಟ್ ನಮ್ಮೆಲ್ಲ ಸಿರಿವಾರ ಸಂಘಟನೆಗಳ ಮುಖಂಡರುಗಳ ಒತ್ತಾಯ ಇದೆ. ಆ ಸಂಸ್ಥೆ ಮುಖಾಂತರ ಸಿರಿವಾರ ಅಭಿವೃದ್ಧಿಗಾಗಿ ದೇವದೂರ್ ಕ್ರಾಸ್ಲಿಂದ ನಾಗರದಿನ್ನಿ ಕ್ರಾಸ್ವರೆಗೆ ಏನು ಆ ಕಡೆ ಐವತ್ತು ಈ ಕಡೆ ಐವತ್ತು ಒಟ್ಟಾರೆ ನೂರು ಫೀಟು, ಇಲ್ಲಿ ಕ್ಷಮಿಸಬೇಕು, ಒಟ್ಟಾರೆ ಈಗ ನೂರು ಫೀಟನ್ನು ರಸ್ತೆಯನ್ನು ಅಗಲೀಕರಣ ಮಾಡಿ ಒಂದು ಸಿರಿವಾರ ಅಭಿವೃದ್ಧಿಗೊಳಿಸಬೇಕಂತ ಒಂದು ನಿರ್ಣಯ ಮಾಡಿ ಅದರ ಪ್ರಕಾರನೇ ಒಂದು ಏನು ನೋಟಿ ನೋಟಿಫಿಕೇಷನ್ ಆಗಲಿ ಮತ್ತು ಟೆಂಡರ್ ಆಗಲಿ ಎಸ್ಟಿಮೇಟ್ ಎಲ್ಲ ಮಾಡಿಬಿಟ್ರು.
ಹೌದ್ರಿ,
ಈಗ ಆ ಸಂದರ್ಭದಲ್ಲಿ ಏನು ಮಾನ್ಯ ಸಚಿವರು ಬೋಸರಾಜ್ ಅವರು ಆವತ್ತಿನ ದಿವಸ ಗುದ್ಲಿ ಪೂಜೆ ಮಾಡೋ ದಿವಸ ನೀವೇ ಪತ್ರಕರ್ತರೇ ಕೇಳಿದ್ರಿ, ಏನು ಸರ್ ಹಿಂಗೆ ಹಿಂಗ ಅಂತ ಕಂಡು ಕೇಳಿದ ಇಲ್ಲ, ಏನು ಯಾವ ಅಡ್ಡೆ ಆತಂಕಗಳು ಯಾವ್ದು ಬಂದರೂ ನಾವು ಕೇಳಂಗಿಲ್ಲ, ಏನಾದ ಈ ಎಸ್ಟಿಮೇಟ್ ಪ್ರಕಾರ ಏನಾದ ಅದ್ರ ಪ್ರಕಾರ ನಾವು ಮಾಡ್ತೀವಿ, ಯಾರಿಗೆ ನಾವು ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂತ ತಿಳ್ಕೊಂಡು ಹೇಳಿದರು. ನಾವು ಪ್ರಶ್ನೆ ಕೇಳ್ತೀವಿ, ನೀವೇ ಆಡಿದ ಮಾತು, ನಾವು ಯಾರಿಗೂ ಜಗ್ಗಂಗಿಲ್ಲ ಬೊಗ್ಗಂಗಿಲ್ಲ ಅಂತ ಅಂದವರು ಮೊನ್ನೆ ಸಂಘಟನೆದವರು ನೂರು ಫೀಟ್ ರಸ್ತೆ ಅಗಲೀಕರಣನ ಕೇವಲ ಮೂವತ್ತೈದು ಫೀಟಿಗೆ ತಂದು ನಿಂದ್ರಿಸಿದಿರಲ್ಲ, ಇದನ್ನು ನಮ್ಮ ಹೋರಾಟಗಾರರು ಪ್ರಶ್ನಿಸಿದರೆ ಏ ನಿಮ್ದೆಲ್ಲ ಗೊತ್ತಾದ ಬಿಡಪ್ಪ, ಕೈ ಸನ್ನೆ ಮುಖಾಂತರ ಈ ರೀತಿ ನಿಚ್ಚಳವಾಗಿ ನಿಮ್ಮ ವಿಡಿಯೋ ಮೊಬೈಲ್ನಲ್ಲಿ ಕಾಣಿಸೋದು, ಈ ರೀತಿಯಾಗಿ ತೋರಿಸೋದು. ಇದರ ಸನ್ನೆ ಅಂದರೆ ಏನು ಅಂದರೆ ರೊಕ್ಕಕ್ಕೆ ನೀವೆಲ್ಲರೂ ಮಾಡ್ತೀರಿ ಅಂತ. ಸರಿ, ಇವ್ರನ್ನ ಇವರೆಲ್ಲ ರೊಕ್ಕಕ್ಕೆ ಮಾಡ್ತಾರೆ, ಆದ್ರೆ ನೀವು ಎದಕ್ಕೆ ಮಾಡ್ತಾರಪ್ಪ? ಎಷ್ಟು ಅಭಿವೃದ್ಧಿಗಾಗಿ ಈಗ ಆ ರಸ್ತೆ ಅಗಲೀಕರಣಕ್ಕಾಗಿ ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡಿರಿ, ಮಿಕ್ಕ ಅಷ್ಟು ಕೋಟಿನ ರಸ್ತೆ ಅಗಲೀಕರಣಕ್ಕೆ ಇಡ್ತಾರ, ನೀವೇನು ಕಮಿಷನ್ ತಗೊಳಂಗಿಲ್ಲ. ಇಲ್ಲಿ ಆತ್ಮಸಾಕ್ಷಿ ಅನ್ನೋದು ಇರ್ತದ, ಆ ಆತ್ಮಸಾಕ್ಷಿ ಅನ್ನೋವರೆಗೆ ಎಲ್ಲರೂ ನಡೆದ್ರೆ ಎಲ್ಲರೂ ಕರೆಕ್ಟ್ ಆಗ್ತದ. ಸಚಿವರು ನಾನು ಇದೇ ಕೇಳ್ತೀನಿ, ನಿಮ್ಮ ಆತ್ಮಸಾಕ್ಷಿ ಪ್ರಕಾರ ನಡ್ರಿ.
ಅಂತ ನಮ್ಮ ಉದ್ದೇಶ. ಹಾಗಾಗಿ ಏನವತ್ತು ಗುದ್ಲಿ ಪೂಜೆ ದಿವಸ ಏನು ನೀವು ಪತ್ರಿಕೆ ಮುಖಾಂತರ ಹೇಳಿಕೆ ಕೊಟ್ಟಿದ್ದೀರಿ, ಆ ಹೇಳಿಕೆಗೆ ಬದ್ಧರಾಗಿ ಇವತ್ತಿನ ದಿವಸ ಅದೇ ಮುಖ ಅದೇ ಪ್ರಕಾರ ಕೆಲಸ ಮಾಡ್ರಿ ಅಂತಕೊಂಡು ಹುಲಿಯಪ್ಪ ಅವ್ರದ್ದು ಒಂದು ಒತ್ತಾಯ ಅಲ್ಲ, ಇಡೀ ಸಿರವಾರದ ಅಭಿವೃದ್ಧಿಗಾಗಿ ಏನು ಸಮಾನ ಮನಸ್ಕರಿದ್ದೀವಿ, ನಮ್ಮೆಲ್ಲರ ಒತ್ತಾಯನೂ ಅದೇ ಆಗಿದೆ.
ಈ ಬೋಸರಾಜ್ ಅವರ ಆಡಿದ ಮಾತುಗಳಿಗೆ ನಮ್ಮ ಒಂದು ಎರಡು ಅಭಿಪ್ರಾಯನ ಮಾತಾಡಲಿಕ್ಕೆ ಇಷ್ಟಪಡ್ತೀವಿ. ಮಾನ್ಯ ಬೋಸರಾಜ್ ಸಾಹೇಬ್ರೆ, ನಿಮ್ಮ ಬಗ್ಗೆ ಅಪಾರ ಗೌರವ ಇದೆ. ನಮ್ಮ ಸಿರವಾರ ಜನತೆ, ಮಾನವಿ ಜನತೆ ಎಲ್ಲರೂ ನಿಮ್ಮ ಬಗ್ಗೆ ಭಾಳ ಅಪಾರ ಗೌರವ ಇದೆ. ಆದರೆ ಮಾತಾಡುವಾಗ ಸ್ವಲ್ಪ ಎಚ್ಚರದಿಂದ ಮಾತಾಡಿದರೆ ನಿಮಗೆ ಒಳ್ಳೆಯದು, ನಮ್ಮ ಸಿರವಾರ ನಾಗರಿಕರು ಒಳ್ಳೆಯದು. ಅದೇ ರೀತಿಯಾಗಿ ನಮ್ಮ ಸಿರವಾರದ ಮುಖಂಡರು, ಕಾಂಗ್ರೆಸ್ಸಿನ ಮುಖಂಡರು, ಇದು ಆರೋಪ ಸರಿಯಲ್ಲ ಅದಲ್ಲ ಅಂತ ಯಾರು ಹುಲಿಗಪ್ಪ ಆಗಲಿ ಹನುಮಂತ ಆಗಲಿ ಇವ್ರು ಯಾರು ವೈಯಕ್ತಿಕವಾಗಿ ಅದರಿಂದ ಬೆನಿಫಿಟ್ ಲಾಭ ಅಂತನೋ ಅವ್ರ ಮನೆಗೇನು ಆಗಲ್ಲ. ಇದು ಸಾರ್ವಜನಿಕವಾಗಿ ರೋಡ್ ಆಗಲಿ ಇದ್ರೆ ಆಕ್ಸಿಡೆಂಟ್ಗಳು ಸಹ ಆಗಲ್ಲ, ಒಳ್ಳೆ ವ್ಯಾಪಾರ ಆಗುತ್ತಾ, ಇನ್ನೊಂದು ಆಗುತ್ತೆ, ಎಲ್ಲ ಆಗುತ್ತೆ ಅಂತ ಹೇಳಿ ಕೇಸಿ ಅವರು ತಮ್ಮ ಮ ಅನಿಲನ್ನು ಅವರಿಗೆ ಅಪೀಲ್ ಮಾಡ್ಯಾರ. ಅಪೀಲ್ ಮಾಡುವಾಗ ಅಪೀಲ್ ತಗೋಬೋದು, ತಗೊಂಡು ಅವ್ರಿಗೆ ಒಂದು ಸಮಾಧಾನದ ಉತ್ತರ ಹೇಳಿದ್ರೆ ಅವರು ಒಂದು ಇದಾಗ್ತಾನಂತ. ಆದರೆ ಆ ಮಾತುಗಳಿಂದ ಭಾಳ ನಾವು ಖಂಡಿಸ್ತೀವಿ. ಮತ್ತು ಅದೇ ರೀತಿಯಾಗಿ ಮಾನ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಇವರು ಸ್ವ ಇಚ್ಛೆಯಿಂದ ಹೇಳ್ಬೇಕು, ನಮ್ಮ ಸಚಿವರು ಭಾಳ ಸ್ವಚ್ಛ ಇದ್ದಾರೆ ಅಂತ ಹೇಳಿ ಕೇಸಿ ಇವರು ತತ್ತಿ ಹಾಕ್ತಾರೆ. ಇವರು ಏಜೆಂಟರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಇವರು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಮೂಲಿ ವಸೂಲಿ ಮಾಡ್ಕೊಂತಾರೆ. ಅದರಲ್ಲಿ ನಾವು ಏನಾದರೂ ಸಂಘಟನೆಗಳವರು ಯಾರಾದರೂ ಒಂದು ವೇಳೆ ಇಸ್ಕೊಂಡಿದ್ರೆ ನಾವು ಒಂದು ವೇಳೆ ಎಲ್ಲಿ ಅವ್ರು ಕರೀತಾರ ಅಲ್ಲಿ ಪ್ರಮಾಣ ಮಾಡೋಕ್ಕೆ ನಾವು ತಯಾರಿದ್ದೀವಿ. ಯಾಕಂದ್ರೆ ಆರೋ ಇದು ಯಾವುದೇ ಮಾಮೂಲಿ ಆಗಿರ್ಬೋದು, ನಾವು ಏನಾದರೂ ಒಂದು ಹೋರಾಟ ಇದ್ದಾಗ ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ಕೇಳಿರ್ಬೋದು. ಅದು ಬಿಟ್ಟು ನಾವು ಎಲ್ಲಿಯಾದ್ರೂ ವಸೂಲಿ ಮಾಡಕ್ಕೆ ಏನಾರು ಐತೆ, ನಮ್ದೇನಾರು ಅಧಿಕಾರ ಐತೆ, ನಮ್ದೇನಾರು ಇದೈತೆ?
ಬೇಡಿಕೆ.
ಮಾನ್ಯ ಸಚಿವರು ಬೋಸರಾಜ್ ಅವರಿಗೆ ಒಂದು ಮಾತನ್ನು ಕೇಳಕ್ಕೆ ಬಯಸ್ತೀನಿ. ತಾವು ನಮ್ಮ ಸಂಘಟನೆಗಾರರಿಗೆ ಏನು ಕನ್ ಕೈ ಸನ್ನೆ ಮಾಡಿ ತೋರಿಸಿದರೆ ನಮ್ಗೆ ಅರ್ಥ ಆಗಲ್ಲ ಅಂತಲ್ಲ, ಏನು ನೀವು ಉಸುಲಿಗಾರರು ಅಂತೇಳಿ ಮಾತಾಡಿರ್ತಕ್ಕಂಥದ್ದು ನಮಗೆ ಅರ್ಥ ಆಗಿದೆ. ನಾವು ಅವ್ರನ್ನ ಕೇಳಕ್ಕೆ ಬಯಸ್ತೀವಿ, ಬೋಸರಾಜ್ ಸಾಹೇಬ್ರೆ, ತಾವು ಎಲ್ಲಿ ಉಸುಲಿ ಮಾಡಿಲ್ವಾ? ಇಡೀ ತಾಲೂಕಿನ ತುಂಬ ಅಭಿವೃದ್ಧಿ ಕಾರ್ಯಗಳನ್ನು ನಡೀತಾ ಇದ್ದಾವೆ ಅಂತ ಹೇಳ್ತಾ ಇದ್ರಿ, ಅವು ಎಷ್ಟರ ಮಟ್ಟಿಗೆ ನಡೀತಾ ಇದ್ದಾವ ಅನ್ನೋದು ಈಗಾಗಲೇ ಭಾಳಷ್ಟು ಜನರಿಗೆ ಗೊತ್ತಿರುವಂಥ ವಿಚಾರ. ನಾಲ್ಕು ನಾಲ್ಕು ಐದು ಕೋಟಿ ರೂಪಾಯಿಗಳನ್ನು ತಾವು ಲೂಟಿ ಮಾಡಿದಿರಿ. ಆ ವಿಚಾರನ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ನಮಗೆ ಹೇಳ್ತಿರಲ್ಲ ಸಂಘಟನೆಗಾರರಿಗೆ ನೀವೆಲ್ಲ ಲೂಟಿ ಕ ಲೂಟಿಕೋರರು ಅಂತೇಳಿ, ಅದೇ ಆ ವಿಚಾರಕ್ಕೆ ನೀವು ನಮ್ಮ ಸಂಘಟನೆಗಾರರಿಗೆ ಅಪಮಾನ ಮಾಡಿದಿರಿ. ನೀವು ಕ್ಷಮೆಯನ್ನು ಕೇಳಬೇಕು. ಯಾಕಂದರೆ ನಮ್ಮ ಸಂಘಟನೆಗಾರರು ಯಾರು ನಿಮ್ಮಂಥ ವರಿಷ್ಠ ರಾಜಕಾರಣಿಗಳಲ್ಲ. ಹಾಗಾಗಿ ದಯವಿಟ್ಟು ಈ ಒಂದು ಪತ್ರಿಕೆ ಹೇಳಿಕೆಯ ಮೂಲಕ ಮಾನ್ಯ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಸಿರವಾರ ಪಟ್ಟಣದ ಏನು ಕಾಂಗ್ರೆಸ್ ಮುಖಂಡರುಗಳಿಗೆ, ಸಿರವಾರ ಅಭಿವೃದ್ಧಿ ಆಗೋದಕ್ಕೆ ಬೇಡ ಅನ್ನುವಂಥ ಮುಖಂಡರುಗಳು ತಮಗೆ ಎಚ್ಚರಿಕೆ ಒಂದು ಸಂದೇಶ ನೀಡ್ತಾ ಇದ್ದೀವಿ. ಇವತ್ತೇನು ತಾಲೂಕು ಹೋರಾಟ ಸಮಿತಿ ಇರಲಿ ಇರಲಿ ಸರ್, ಇರಲಿ ಸರ್, ಏನು ನಮಗೂ ನಮಗೂ ನೋವಾಗಿದೆ, ಈ ಅಂಥದ್ದೇನಿಲ್ಲ.
ಶಬ್ದಗಳು ಸ್ವಲ್ಪ ಶಬ್ದಗಳು ನಾವು ಅವ್ರ ಬಳಸ್ದಂಗೆ ಬಳಸೋದು ಬೇಡ, ಅವ್ರ ಬಳಸ್ದಂಗೆ ಬಳಸೋದು ಬೇಡ, ಅವ್ರ ಬಳಸ್ದಂಗೆ ಬಳಸೋದು ಬೇಡ. ಓಕೆ.
ಏನು ಈ ಮೂಲಕ ಹೇಳಿಕೆ ಹೇಳಿಕೆ ಕೊಡ್ತಾ ಇದ್ರಿ, ನಾವು ಆ ಸಚಿವರು ಯಾವುದೇ ರೀತಿಯ ಏನು ಪದಗಳನ್ನು ಬಳಸಿಲ್ಲ ಅಂತೇಳಿ ನಿಮ್ಗೆ ಆಗಲೇ ಅರ್ಥ ಇದ್ರೂ ಕೂಡ ಸಿರವಾರ ಅಭಿವೃದ್ಧಿಗೋಸ್ಕರ ಏನು ಸಂಘಟನೆಗಾರರು ಪಣ ತೊಟ್ಟಿದಾರ. ಈ ಒಂದು ವಿಚಾರವಾಗಿ ತಾವು ಪ್ರೆಸ್ ಮೀಟ್ ಮಾಡಿದಿರಿ. ಆ ಒಂದು ವಿಚಾರವನ್ನು ನಾವು ಪರಿಗಣಿಸಿ ಇವತ್ತಿನ ದಿನ ಸಿರವಾರ ತಾಲೂಕಿನ ಅಭಿವೃದ್ಧಿಗಾಗಿ ಎಲ್ಲ ಸಂಘಟನೆಯ ಸದಸ್ಯರು ಸೇರಿ ಹೋರಾಟವನ್ನು ಮಾಡ್ತೀವಿ.